ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ವಿಜ್ಞಾನ ಅಥವಾ ಇ ವಿ ಎಸ್ಗೆ ಸಂಬಂಧಪಟ್ಟಂತೆ ಕರ್ನಾಟಕ ಟಿ ಇ ಟಿ ಹಾಗೆ G P S T R P S T R ಶಿಕ್ಷಕರ ನೇಮಕಾತಿಗಾಗಿ ನೀವೇನು ತಯಾರಿ ನಡೆಸ್ತಾ ಇದ್ದರೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಎರಡನೇ ಪಾಠ ಏಳನೇ ತರಗತಿಯ ವಿಜ್ಞಾನ ಪುಸ್ತಕದಿಂದ ತಗೊಂಡು ಬಂದಿದ್ದೀನಿ. ಸೊ ಈ ಹಿಂದೆ ಆ, ಸಾಕಷ್ಟು ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದರ ಪ್ಲೇ ಲಿಸ್ಟ್ಗಳನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅವುಗಳನ್ನು ಕೂಡ ನೋಡ್ಕೊಂಡು ಬನ್ನಿ. ಇದರ ಮುಂದುವರಿದ ಭಾಗ ಈ ಒಂದು ವಿಡಿಯೋವನ್ನು ನೀವು ಈಗ ನೋಡ್ತಾ ಹೋಗೋಣ. ಅದರಲ್ಲಿ ಏಳನೇ ತರಗತಿಯ ಎರಡನೇ ಪಾಠ ಪ್ರಾಣಿಗಳಲ್ಲಿ ಪೋಷಣೆ, ಈ ಒಂದು ಪಾಠದ ಒಂದು ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗೋಣ. ತುಂಬ ಜನ ಕೇಳ್ತಾ ಇದ್ರಿ, ಸರ್ ಒಂಬತ್ತು ಮತ್ತು ಹತ್ತನೇ ತರಗತಿ ಪಾಠಗಳು ನಮ್ಗೆ ಕಷ್ಟ ಅನಿಸುತ್ತೆ, ಅವುಗಳನ್ನು ತಿಳಿಸ್ಕೊಡಿ ಅಂತ. ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ನಾವು ಒಂದಷ್ಟು ಬೇಸಿಕ್ಕಿಂದ ಹೋಗೋಣ. ಒಂದು ಈ ಪಾಠದ ನಂತರ ನಾನು ಡೈರೆಕ್ಟಾಗಿ ಏಯ್ತ್ ಅಥವಾ ನೈನ್ತ್ ಸ್ಟ್ಯಾಂಡರ್ಡ್ಗೆ ಜಂಪ್ ಮಾಡ್ತೀನಿ. ಸೊ ಇದು ಸೆಕೆಂಡ್ ಲೆಸನ್, ಇದು ಈಸಿಯಾಗಿ ನಿಮಗೆ ಅರ್ಥ ಆಗಲಿ ಅನ್ನೋ ನಿಟ್ಟಿನಲ್ಲಿ ನಾನು ಬೇಸಿಕ್ಕಿಂದ ಹೋಗ್ತಾ ಇದ್ದೀನಿ. ಎಸ್, ಪ್ರತಿದಿನ ಒಂದು ಪಾಠ ಅಲ್ಲ, ಪ್ರತಿ ಗಂಟೆಗೆ ಒಂದು ಪಾಠದಂತೆ ನಾವು ಅಭ್ಯಾಸ ಮಾಡಿದ್ರೆ ನಮ್ಮ ಅಭ್ಯಾಸ ಇನ್ನಷ್ಟು ಉತ್ತಮವಾಗುತ್ತೆ ಅಂತ ಹೇಳ್ತಾ, ಈ ಪ್ರಾಣಿಗಳಲ್ಲಿ ಪೋಷಣೆಗೆ ಸಂಬಂಧಪಟ್ಟಂತೆ ಕನ್ನಡ ಇಂಗ್ಲೀಷ್ನಲ್ಲಿ ನಾನು ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ, ಅವುಗಳನ್ನು ನೋಡ್ತಾ ಹೋಗೋಣ. ಪ್ರಾಣಿಗಳಲ್ಲಿ ಪೋಷಣೆ ಅಥವಾ ನ್ಯೂಟ್ರಿಷನ್ ಇನ್ ಅನಿಮಲ್ಸ್ ನೋಡ್ತಾ ಹೋಗೋಣ. ಇದರಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದಿದೆ, ನಾವು ಹೇಗೆಲ್ಲ ಅದಕ್ಕೆ ಅಭ್ಯಾಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು. ಎಸ್, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಬಂದಿದೆ. ಪ್ರಶ್ನೆ ಈ ರೀತಿ ಇದೆ, ಪ್ರಾಣಿಗಳಲ್ಲಿ ಪೋಷಣೆಗೆ ಒಳಗೊಂಡ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಪ್ರಾಣಿಗಳಲ್ಲಿ ಪೋಷಣೆಗೆ ಒಳಗೊಂಡಂಥ ಅಂಶಗಳು ಯಾವುವು? ಸೊ ಯಾವ ಒಂದು ಅಂಶಗಳು ಪೋಷಣೆಗೆ ಒಳಗೊಂಡಿದ್ದಾವೆ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಅಂದರೆ nutrition in animals includes which of the following? ಪೋಷಕಗಳ ಒಂದು ಅಗತ್ಯತೆ, ಆಹಾರ ಸೇವನೆಯ ವಿಧಾನ, ಜೀರ್ಣ ಮತ್ತು ಬಳಕೆ ಅಂದರೆ ಡೈಜೆಷನ್ ಅಂಡ್ ಯುಟಿಲೈಸೇಷನ್ ಅಂತ, ಇವೆಲ್ಲವೂ ಕೂಡ ಇದಾವೋ ಇಲ್ಲೋ ಅಂತ. ಸೊ ಇವೆಲ್ಲವೂ ಕೂಡ ಇದ್ದಾವೆ, ಹಾಗಾಗಿ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಅಂದರೆ ಪೋಷಕಗಳು ಬೇಕು, ಆಹಾರ ಸೇವನೆ ಕೂಡ ಬೇಕು, ಜೀರ್ಣಶಕ್ತಿ ಮತ್ತು ಅವುಗಳ ಬಳಕೆ ಎಲ್ಲವೂ ಇದ್ದರೆ ಮಾತ್ರ ಅಲ್ಲಿ ನಾವು ಪೋಷಕಾಂಶಗಳನ್ನು ಬಳಕೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಪೋಷಣೆ ಅಥವಾ ನ್ಯೂಟ್ರಿಷನ್ ಅಂತ ಹೇಳಿ ನಾವು ಅದನ್ನು ಕರಿತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಾಂಸಾಹಾರಿ ಪ್ರಾಣಿಗಳು ತಮ್ಮ ಆಹಾರವನ್ನು ಹೇಗೆ ಪಡೆಯುತ್ತವೆ? How do carnivores obtain their food ಅಂತ ಇದೆ. ಸೊ ಆಪ್ಷನ್ಸನ್ನು ನೀವು ನೋಡ್ಬೋದು, ಸಸ್ಯಾಹಾರಿಗಳು, ಸಸ್ಯ ಮಾತ್ರ, ಮಾಂಸಾಹಾರಿಗಳು, ಮಿಶ್ರಾಹಾರಿಗಳು ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲೇನು ಪ್ರಶ್ನೆ ಇತ್ತು, ಮಾಂಸಾಹಾರಿ ಪ್ರಾಣಿಗಳು ತಮ್ಮ ಆಹಾರವನ್ನು ಹೇಗೆ ಪಡೆಯುತ್ತವೆ ಅಂತ ಕೇಳಿದ್ದಾರೆ. ಸೊ ಮಾಂಸಾಹಾರಿ ಪ್ರಾಣಿಗಳು ತಮ್ಮ ಆಹಾರವನ್ನು ಮಾಂಸವನ್ನು ತಿಂದು ಪಡೆಯುತ್ತವೆ. ಸೊ ಹಾಗಾಗಿ ಅವುಗಳನ್ನು ನಾವು ಮಾಂಸಾಹಾರಿಗಳು ಅಥವಾ ಕಾರ್ನಿವೋರಸ್ ಅಂತ ಕರಿತೀವಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಆಹಾರದ ಘಟಕವಾಗಿದೆ? Which of the following is the component of food? Hydro carbohydrate, ಕೊಬ್ಬುಗಳು, ಜೀವಸತ್ವಗಳು, ಖನಿಜಗಳು ಅಂತ ಇದೆ. ಆಹಾರದ ಘಟಕಗಳು ಸೊ ಯಾವುದು? ಸೊ ಇದಕ್ಕೆ ಆಹಾರದ ಘಟಕ ಯಾವುದು ಅಂತ ಕೇಳಿದರೆ ಸೊ ಸರಿಯಾದ ಉತ್ತರ ವಿಟಮಿನ್ಗಳು ಅಥವಾ ಜೀವಸತ್ವಗಳು ಅಂತ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಕಾರ್ಬೋಹೈಡ್ರೇಟು, ಕೊಬ್ಬುಗಳು, ಜೀವಸತ್ವಗಳು, ಖನಿಜಗಳು ಎಲ್ಲವೂ ಕೂಡ ಆಹಾರದ ಘಟಕಗಳೇ. ಹಾಗಾಗಿ ನಾವು ಆಲ್ the above ಅಂತ ಹೇಳ್ಬೋದು ಇಲ್ಲಿ. ಓಕೆ, ಬಟ್ ಅದರಲ್ಲಿ ನಿಮಗೇನಾದರೂ ರೋಗ ನಿರೋಧಕ ಶಕ್ತಿಗೆ ಕಾರಣವಾಗಿರ್ತಕ್ಕಂತಹ ಒಂದು ಘಟಕಗಳು ಯಾವುವು ಅಂತ ಕೇಳಿದರೆ ನೀವು ಬೇಕಾದ್ರೆ ವಿಟಮಿನ್ಸ್ ಅಂತ ಹೇಳಬಹುದು. ನೆಕ್ಸ್ಟ್, ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ನಡೆಯುವಂಥ ಅಂಗ ಯಾವುದು? ಸೊ ನಮ್ಮ ಒಂದು ಬಾಡಿಯಲ್ಲಿ, ಮನುಷ್ಯನ ಒಂದು ದೇಹದಲ್ಲಿ ಯಾವ ಒಂದು ಆರ್ಗನ್ನಲ್ಲಿ ಡೈಜೆಷನ್ ಕಂಪ್ಲೀಟ್ ಆಗುತ್ತೆ ಅಂತ. ಸಣ್ಣ ಕರಳು, ದೊಡ್ಡ ಕರಳು, ಜಠರ, ಪಿತ್ತಕೋಶ. ಸೊ ಯಾವುದು ಸರಿಯಾದ ಉತ್ತರ? ಎಸ್, ಸರಿಯಾದ ಉತ್ತರ ಕಂಪ್ಲೀಟ್ ಆಗಿ ಆಹಾರ ಡೈಜೆಷನ್ ಆಗ್ತಕ್ಕಂಥದ್ದು ಸಣ್ಣ ಕರುಳಿನಲ್ಲಿ. ಓಕೆ, ಸಣ್ಣ ಕರಳು ಸರಿಯಾದ ಉತ್ತರ. ನೆಕ್ಸ್ಟ್, ಮಾನವನ ದೇಹದ ಅತಿ ದೊಡ್ಡ ಗ್ರಂಥಿ ಯಾವುದು? ಅಂದರೆ which is the largest gland in the human body? Guess ಮಾಡಿದ್ರೆ ಜಠರ, ಹೃದಯ, ಯಕೃತ್, ಮೆದುಳು ಅಂತ ಕೊಟ್ಟಿದ್ದಾರೆ. ಎಸ್, ಯಾವುದು? ಯಕೃತ್ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟು, ಪೋಷಣೆಯ ಹಂತಗಳ ಸರಿಯಾದ ಕ್ರಮ ಯಾವುದು? What is the correct sequence of steps in nutrition? ಇದರಲ್ಲಿ ನ್ಯೂಟ್ರಿಷನ್ಗೆ ಸರಿಯಾದಂಥ ಒಂದು ಕ್ರಮ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಮೊದಲಿಗೆ ಜೀರ್ಣಕ್ರಿಯೆ, ಪೋಷಣೆ ಪೋಷಣೆ ಅದು ಆಹಾರ ಸೇವನೆ, ವಿಸರ್ಜನೆ, ಹೀರಿಕೆ ಅಂತ ಇದೆ. ಹೀರಿಕೆ ಲಾಸ್ಟಿಗೆ ಆಗುತ್ತಾ? ಇಲ್ಲ. ಸೊ ವಿಸರ್ಜನೆನೇ ಲಾಸ್ಟಿಗೆ ಆಗೋದು. ಹಾಗಾಗಿ ಮೊದಲನೇ ಆಪ್ಷನನ್ನು ತೆಗೆದೆ. ಇನ್ನು ಉಳಿದಂಥ ಆಯ್ಕೆಗಳಲ್ಲಿ ಯಾವುದು ಸರಿ ಅಂತ ನೋಡೋಣ. ಎಸ್, ಈ ಪೋಷಣೆ ಆದಮೇಲೆ ವಿಸರ್ಜನೆ ಆಗುತ್ತೆ, ಹೌದಲ್ವಾ? ಹಾಗಾಗಿ ಹೀರಿಕೆ ನಂತರ ವಿಸರ್ಜನೆ, ಇಲ್ಲಿ ಪೋಷಣೆ, ಹೀರಿಕೆ, ಇದರಲ್ಲಿ ಯಾವ್ದು ನೋಡಬೇಕು ಅಂತ. ನೆಕ್ಸ್ಟ್ ಆಹಾರ ಸೇವನೆ, ಅದರಲ್ಲಿ ಜೀರ್ಣಕ್ರಿಯೆ, ಪೋಷಣೆ, ಹೀರಿಕೆ, ವಿಸರ್ಜನೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಆಯ್ಕೆ ಯಾವುದಾಗುತ್ತೆ? ನಿಮಗೆ ಈ ಮೂರರಲ್ಲಿ ಡೌಟ್ ಬರುತ್ತೆ. ಸೊ ಮೂರರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂತ ನೋಡೋದಾದರೆ, ಮೊದಲಿಗೆ ಆಹಾರ ಸೇವನೆಯನ್ನು ಮಾಡ್ತೀವಿ, ಜೀರ್ಣಕ್ರಿಯೆ, ಅದರಲ್ಲಿ ಪೋಷಣೆ ಅಂದರೆ ಒಂದು ಪೋಷಣೆ ಸ್ಟಾರ್ಟ್ ಆಗುತ್ತದೆ. ನೆಕ್ಸ್ಟ್ ಹೀರಿಕೆ, ವಿಸರ್ಜನೆಯೊಂದಿಗೆ ನಮ್ಮ ಒಂದು ಸರಿಯಾದಂಥ ಒಂದು ಪೋಷಣೆಯ ವಿಧಾನ ಆಗುತ್ತೆ. ಸೊ ಹಾಗಾಗಿ ಆಯ್ಕೆ ಬಿ ಅಂಥೇಳಿ ನಾವಿಲ್ಲಿ ತಗೋಬೇಕಾಗುತ್ತೆ.
ಇಂಗ್ಲೀಷ್ನಲ್ಲಿ ನೋಡ್ತಾ ಹೋಗೋಣ, ಶೋಷಣೆ ಎಲ್ಲ ಅದು. ಮೊದಲನೇದು ಫೀಡಿಂಗ್, ನೆಕ್ಸ್ಟು ಡೈಜೆಷನ್, ಆಮೇಲೆ ಅಬ್ಸಾರ್ಪ್ಷನ್ ಹೀರಿಕೆ, ಅಸಿಮಿಲೇಷನ್, ಆಮೇಲೆ ಎಜಿಷನ್ ಅಂತ ನಾವು ಕರಿತೀವಿ. ಸೊ ಇದಿಷ್ಟು ಒಂದು ಆಹಾರದ ಒಂದು ಜೀರ್ಣಕ್ರಿಯೆಯ ಪ್ರಮುಖ ಅಂಶಗಳು. ಅದಕ್ಕೆ ಇಂಗ್ಲೀಷ್ನಲ್ಲಿ ನೋಡಬೇಕು, ಕನ್ನಡದಲ್ಲಿ ಕೆಲವೊಂದು ಸ್ಪೆಲ್ಲಿಂಗ್ಗಳು ಮಿಸ್ಟೇಕ್ ಇರ್ತವೆ ಅಂತ. ಮುಂದಿನ ಪ್ರಶ್ನೆಯನ್ನು ನೋಡಿ. ಮೆಲುಕು, ಅದು ಮೆಕ್ಕಲು ಅಲ್ಲ, ಮೆಲುಕು ಹಾಕುವಂತಹ ಪ್ರಾಣಿಗಳಲ್ಲಿ ಆಹಾರ ಸಂಗ್ರಹಣೆಯಾಗುವಂಥ ಜೀರ್ಣಾಂಗ ಯಾವುದು? ಸೊ ಯಾವುದರಲ್ಲಿ ಆ ಮೆಲುಕು ಹಾಕುವಂತಹ ಪ್ರಾಣಿಗಳಲ್ಲಿ ಎಲ್ಲಿ ಆಹಾರ ಸೇವ್ ಆಗುತ್ತೆ ಅಂತ. ವಿಲ್ಲೈ, ಅನ್ನನಾಳ, ರುಮೆನ್, ಮೆದುಳು ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಯಾವುದು? ಎಸ್, ಸರಿಯಾದ ಉತ್ತರ ರುಮೆನ್ ಅಂತಕ್ಕಂಥ ಒಂದು ಭಾಗದಲ್ಲಿ ಆಹಾರ ಟೆಂಪ್ರವರಿಯಾಗಿ ಸೇವ್ ಆಗುತ್ತೆ. ನಂತರ ಅವು ಬಾಯಲ್ಲಿ ತಕೊಂಡು ಅಗದು ಜಗದು ನುಂಗ್ತವೆ ಅಲ್ವಾ, ಮೆಲ್ಕಾಗ್ತವೆ ಅಂತಾರಲ್ಲ. ಈ ಮೇಕೆ, ಕುರಿಗಳು, ಎಮ್ಮೆ, ಹಸುಗಳು ಇವೆಲ್ಲವನ್ನು ಕೂಡ ನಾವು ಆ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ನೋಡ್ತೇವೆ. ಆ ಭಾಗ ಯಾವುದು ಅಂದರೆ ರುಮೆನ್. ನೆಕ್ಸ್ಟ್, ಅಮೀಬಾದ ಅಮೀಬಾದಲ್ಲಿ ಆಹಾರ ಹಿಡಿಯಲು ಸಹಾಯ ಮಾಡುವಂತಹ ರಚನೆ ಯಾವುದು? Which part helps amoeba to capture food? ಯಾವುದು? ಸುಡೋಪೋಡಿಯಾ, ಮತ್ತು ಫುಡ್ ವ್ಯಾಕ್ಯೂಲ್ ಅಥವಾ ರಸಧಾನಿ, ಸೆಲ್ ಮೆಂಬ್ರೇನ್ ಅಥವಾ ಕೋಶ ಕವಚ, ಮೈಟೋಕಾಂಡ್ರಿಯಾ. ಸೊ ಅದರಲ್ಲಿ ಮೈಟೋಕಾಂಡ್ರಿಯಾ ಇರೋದಿಲ್ಲ, ಹಾಗಾಗಿ ಏಕಕೋಶ ಜೀವಿ ಅಲ್ವಾ ಅದು. ಇನ್ನು ಕೋಶ, ಇನ್ನು ಸೂಡೋಪೋಡಿಯಾ, ಫುಡ್ ವ್ಯಾಕ್ಯೂಲು ಅಥವಾ ರಸಧಾನಿ, ಸೆಲ್ ಮೆಂಬ್ರೇನ್ ಅಂತ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಈ ಸೋಡೋಪೋಡಿಯಾ ಅಂತ ಕರಿತೀವಿ, ಅಂದರೆ ಮಿಥ್ಯಪಾದ ಅಂತ ಕರೀತಾರೆ. ಕಲ್ಪದ ಅಂತ ಕೊಟ್ಟಿದ್ದಾರೆ. ಸೊ ಇದು ಮಿಥ್ಯಪಾದ ಅಂತ ನೀವು ಹೇಳ್ಬೋದು, ಸೂಡೋಪೋಡಿಯಾ. ಅದರಲ್ಲಿ ಆಹಾರವನ್ನು ಅದು ಜೀರ್ಣವನ್ನು ಮಾಡಿಕೊಳ್ಳುತ್ತೆ ಅಥವಾ ತೆಗೆದುಕೊಳ್ಳುತ್ತೆ. ನೆಕ್ಸ್ಟ್, ಮನುಷ್ಯನು ಹುಲ್ಲನ್ನು ಜೀರ್ಣಗೊಳಿಸಲು ಸಾಧ್ಯವಿಲ್ಲ, ಇದಕ್ಕೆ ಕಾರಣ ಏನು? ಯಾಕೆ? Presence of sucrose, presence of glucose, presence of fructose, presence of cellulose ಅಂತ ಕೊಟ್ಟಿದ್ದಾರೆ. ಸೊ ಯಾಕೆ ಅಂತ ಹೇಳಿದ್ರೆ ಈ ಸುಕ್ರೋಸು, ಗ್ಲೂಕೋಸು, ಫ್ರಕ್ಟೋಸನ್ನು ಮನುಷ್ಯ ಜೀರ್ಣ ಮಾಡ್ಕೋಬಹುದು, ಆದರೆ ಈ ಸೆಲ್ಯುಲೋಸನ್ನು ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇಲ್ಲ. ಅದಕ್ಕೆ ಮತ್ತೆ ಎಕ್ಸ್ಟ್ರಾನೇ ಒಂದಷ್ಟು ಬೇಕಾಗತ್ತೆ. ಹಾಗಾಗಿ ಅವನಿಗೆ ಈ ಒಂದು ಹುಲ್ಲನ್ನು ತಿನ್ಕೊಳ್ಳೋಕ್ಕೆ, ತಿಂದು ಜೀರ್ಣ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಸರಿಯಾದ ಉತ್ತರ ಸೆಲ್ಯುಲೋಸ್. ನೆಕ್ಸ್ಟು, ಸಣ್ಣ ಕರುಳಿನಲ್ಲಿರುವಂತಹ ವಿಲ್ಲೈಗಳ ಮುಖ್ಯ ಕಾರ್ಯ ಯಾವುದು? What is the main function of villi in the small intestine? ಹೀರಿಕೆ, ಆಹಾರ ಸೇವನೆ, ವಿಸರ್ಜನೆ, ಜೀರ್ಣಕ್ರಿಯೆ ಅಂತ ಕೊಟ್ಟಿದ್ದಾರೆ. ಏನು ಸಣ್ಣ ಕರುಳಿನಲ್ಲಿರ್ತಕ್ಕಂಥ ವಿಲ್ಲೈಗಳು ಏನು ಮಾಡ್ತವೆ ಅಂತಂದರೆ ಅವು ಅಬ್ಸಾರ್ಪ್ಷನನ್ನು ಮಾಡಿಕೊಂಡು ಮುಂದೆ ದೊಡ್ಡ ಕರುಳಿಗೆ ಕಳಿಸ್ತವೆ. ಆಹಾರವನ್ನು ಪೂರ್ಣವಾಗಿ ಜೀರ್ಣ ಮಾಡ್ಕೊಳ್ಳೋದು ಸಣ್ಣ ಕರುಳಿನಲ್ಲಿ, ಹಾಗಾಗಿ ಅಲ್ಲಿ ಅಬ್ಸಾರ್ಪ್ಷನ್ ಆಗುತ್ತೆ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಜಠರದಲ್ಲಿ ಸ್ರವಿಸುವಂಥ ಹೈಡ್ರೋಕ್ಲೋರಿಕ್ ಆಮ್ಲದ ಮುಖ್ಯ ಕಾರ್ಯ ಏನು? ಈ ಆಸಿಡ್ ಸೆಕ್ರೀಷನ್ ಆಗುತ್ತೆ ನಮ್ಮ ಬಾಡಿಯಲ್ಲಿ. What is the function of hydrochloric acid secreted in the stomach? Okay, ಅದು ಪ್ರೊಟೆಕ್ಟ್ ಇನ್ನರ್ ಲೈನಿಂಗ್, ಅಂದರೆ ಜಠರದ ಒಳಪದರವನ್ನು ರಕ್ಷಣೆ ಮಾಡುತ್ತೆ. ಕಿಲ್ ಹಾರ್ಮ್ಫುಲ್ ಬ್ಯಾಕ್ಟೀರಿಯಾ, ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತೆ. ಫುಡ್ ಡೈಜೆಸ್ಟ್ ಫುಡ್, ಆಹಾರ ಜೀರ್ಣಕ್ರಿಯೆ, ಪ್ರೋಟೀನ್ ಜೀರ್ಣಕ್ರಿಯೆ. ಸೊ ಸರಿಯಾದ ಉತ್ತರ ಏನು? ಈಗ ಬಹಳಷ್ಟು ಜನ ಒಂದು ಪ್ರಶ್ನೆ ಕೇಳ್ತಾರೆ ಮಕ್ಕಳು, ಅದಕ್ಕೆ ಈಸಿಯಾಗಿ ಹೇಳ್ಬೋದು ಅಂದರೆ, ಸೊಳ್ಳೆ ಕಚ್ಚಿದ್ರೇ ನಮ್ಮ ಮಲೇರಿಯಾ, ಡೆಂಗ್ಯೂ, ಟೈಫಾಯ್ಡ್ ಅಂತ ರೋಗಗಳು ಬರುತ್ತೆ. ಇನ್ನು ಸೊಳ್ಳೆನ ಅಕಸ್ಮಾತ್ ಆಕಳಿಸುವಾಗ ನುಂಗಿದ್ರೆ ಏನಾಗುತ್ತೆ? ಸೊ ಭಾಳ ಅದಕ್ಕಿಂತ ದೊಡ್ಡ ಸಮಸ್ಯೆ ಆಗ್ಬೋದಾ? ಖಂಡಿತ ಇಲ್ಲ, ಏನೂ ಆಗಲ್ಲ. ಕಾರಣ ನಮ್ಮ ಹೈಡ್ರೋಕ್ಲೋರಿಕ್ ಆಸಿಡ್. ಸೊ ಸರಿಯಾದ ಉತ್ತರ ಏನಪ್ಪ ಅಂದರೆ, ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು, ಹಾನಿಕಾರಕ ವಸ್ತುಗಳನ್ನು ಅದು ಕೊಲ್ಲುತ್ತೆ. ಓಕೆ, ಸೊ ಅದು ಬಾಯಿ ಒಳಗಡೆ ಹೋಯ್ತಂದ್ರೆ ಅದು ನಮ್ಮ ಎಚ್ ಸಿ ಎಲ್ ಅಲ್ಲಿ ಇದಾಗಿ ಪೂರ್ತಿ ನಾಶ ಆಗೋಗ್ಬಿಡುತ್ತೆ. ಸೊ ತೊಂದರೆ ಇಲ್ಲ. ನೆಕ್ಸ್ಟ್, ಸಣ್ಣ ಕರುಳಿನ ಒಳಭಿತ್ತಿಗಳಲ್ಲಿರುವ ಬೆರಳಿನಂತಹ ರಚನೆಗಳು ಯಾವುದು? ನಾನು ಆಗಲೇ ಹೇಳಿದೆ, ಅದು ಕೆಲಸ ಏನಪ್ಪ, ಹೀರಿಕೆ ಹೇಳ್ತವೆ ಅಂತ ಹೇಳಿದ್ದಲ್ವ. ಹೀರಿಕೆ ಆಗುವಂಥದ್ದು ವಿಲ್ಲೈಗಳು. ಸೊ ವಿಲ್ಲೈ ಸರಿಯಾದ ಉತ್ತರ. ಇನ್ನು ಆರರಿಂದ ಎಂಟು ವರ್ಷದೊಳಗಿನ ಎಂಟು ವರ್ಷದೊಳಗೆ ಬಿದ್ದು ಹೋಗುವಂಥ ಹಲ್ಲುಗಳು ಯಾವ್ಯಾವು? ಅಂದರೆ ಬೇಗ ಆರರಿಂದ ಎಂಟು ವರ್ಷದೊಳಗೆ ಬಿದ್ದು ಹೋಗ್ತವೆ ಅಂಥ ಹಲ್ಲುಗಳನ್ನು ನಾವು ಏನಂತ ಕರಿತೀವಿ? ಶಾಶ್ವತ ಹಲ್ಲು, ಹಾಲು ಹಲ್ಲು, ದವಡೆ ಹಲ್ಲು, ಕೋರೆ ಹಲ್ಲು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಹಾಲು ಹಲ್ಲು ಅಥವಾ ಮಿಲ್ಕ್ ಟೀತ್ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ಬಿಡುಗಡೆಯಾಗುವ ಜೀರ್ಣರಸ ಯಾವುದು? Along with H C L which digestive juice is secreted in the stomach? ಯಾವುದು, ಯಾವ ಒಂದು ಜ್ಯೂಸ್ ಅದರಲ್ಲಿ ಸೆಕ್ರೇಟ್ ಆಗುತ್ತೆ, ಅದು ಡೈಜೆಷನ್ಗೆ ಸಹಾಯವನ್ನು ಮಾಡುತ್ತೆ? Digestive enzyme, bile juice, saliva, gastric juice. ಇಲ್ಲಿ ನಿಮಗೆ ಪ್ರಶ್ನೆಯಲ್ಲೇ ಉತ್ತರ ಇದೆ, ಅಲ್ಲಿ ಎಲ್ಲಿ? ಜಠರದಲ್ಲಿ. ಹಾಗಾಗಿ ಸರಿಯಾದ ಉತ್ತರ ಜಠರ ರಸ ಅಥವಾ ಗ್ಯಾಸ್ಟ್ರಿಕ್ ಜ್ಯೂಸ್ ಅಂತ ನಾವು ಕರಿತೀವಿ. ನೆಕ್ಸ್ಟ್, ಅಮೀಬಾದಲ್ಲಿ ಆಹಾರ ಜೀರ್ಣಗೊಳ್ಳುವಂಥ ಸ್ಥಳ ಯಾವುದು? ಸೊ ಇಲ್ಲಿ ಅಮೀಬಾದಲ್ಲಿ ಎಲ್ಲಿ ಆಹಾರ ಜೀರ್ಣಗೊಳ್ಳುತ್ತೆ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ರಸಧಾನಿ ಅಥವಾ ಫುಡ್ ವ್ಯಾಕ್ಯೂಲ್ ಅಂತೇಳಿ ನಾವು ಕರಿತೀವಿ. ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಸಸ್ಯಗಳಿಂದ ತಯಾರಿಸಲ್ಪಟ್ಟ ಆಹಾರವನ್ನು ಪಡೆಯಲು ಜೀವಿಗಳು ಯಾವುವು? ಅಂದರೆ ಪಡೆಯುವಂಥ ಜೀವಿಗಳನ್ನು ಏನಂತ ಕರಿತೀವಿ? ಸ್ವಪೋಷಕ ಅಂದರೆ ಆಟೋಟ್ರೋಪ್ಸು, ಹೆಟಿರೋಟ್ರೋಪ್ಸು, ಪರಪೋಷಕ, ಹೆಟ್ರೋಟ್ರೋಪಿಕ್ ನ್ಯೂಟ್ರಿಷನ್, ರೆಸ್ಪಿರೇಟರಿ ಆರ್ಗನ್ಸ್ ಅಂತ ಇದೆ. ಅಂದರೆ ಪರಪೋಷಕ ಜೀವಿಗಳು ಅಂತೇಳಿ ಕರಿತೀವಿ. ಸೊ ಸರಿಯಾದ ಉತ್ತರ ಹೆಟೆರೋಟ್ರೋಪಿಕ್ ನ್ಯೂಟ್ರಿಷನ್ ಅಂತ ನಾವು ಹೇಳ್ತೀವಿ. ಮನುಷ್ಯನ ದೇಹದ ಅತ್ಯಂತ ದೊಡ್ಡ ಅಂಗ ಯಾವುದು? ಸೊ ಆಲ್ರೆಡಿ ನಾನು ನಿಮಗೆ ಹೇಳಿದೆ, ಅದಕ್ಕೆ ಸರಿಯಾದ ಉತ್ತರ ಲಿವರ್ ಅಥವಾ ಯಕೃತ್ ಅಂತ ನಾವು, ಸಾರಿ ಸೊ ಇಲ್ಲಿ ಪ್ರಶ್ನೆ ನಾನು ಮತ್ತೆ ಕನ್ಫ್ಯೂಸ್ ಮಾಡಿಕೊಂಡೆ. ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಅಲ್ಲ, ಅಂಗ. ಅಂಗ ಯಾವುದು ಅಂತ ಹೇಳಿದ್ರೆ ಅದಕ್ಕೆ ಲಿವರ್ ಅಂತ ಬರಿಬೇಡಿ. ಸರಿಯಾದ ಉತ್ತರ ಯಾವುದು? ಸೊ ಆಪ್ಷನಲ್ಲಿ ಮೆದುಳಿನ ಹೊದಿಕೆ ಅಂತ ಕೊಟ್ಟಿದ್ದಾರಲ್ಲ, ಅದು ಆ್ಯಕ್ಚುಲಿ ಸ್ಕಿನ್, ಅದು ಚರ್ಮ ಅಂತ ನಾವು ಅಂದ್ಕೊಳ್ಳೋಣ. ಸೊ ಸ್ಕಿನ್ ಸರಿಯಾದ ಉತ್ತರ ಆಗುತ್ತೆ. ಸೊ ಚರ್ಮ. ನೆಕ್ಸ್ಟ್, ಆಹಾರದ ಘಟಕ ಮತ್ತು ಅದರ ಜೀರ್ಣ ಉತ್ಪನ್ನ ಸರಿಯಾಗಿ ಹೊಂದಿಕೆಯಾಗಿರುವಂಥ ಜೋಡಿ ಯಾವುದು? ಸೊ ಇಲ್ಲಿ ಪ್ರೋಟೀನ್ಗಳು, ಅಮೈನೋ ಆಮ್ಲಗಳು, ಕಾರ್ಬೋಹೈಡ್ರೇಟ್ಸ್ಗಳು, ಸಕ್ಕರೆಗಳು, ಕೊಬ್ಬು, ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ಗಳು, ಆಮ್ಲಜನಕ ಉಸಿರಾಟದ ಉತ್ಪನ್ನ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಏನು ಕೇಳಿದ್ದಾರೆ? ಆಹಾರದ ಘಟಕ ಮತ್ತು ಜೀರ್ಣದ ಉತ್ಪನ್ನ ಸರಿಯಾಗಿ ಹೊಂದಿರುವ ಜೋಡಿ ಯಾವುದು ಅಂತ ಕೇಳಿದ್ದಾರೆ. ಸೊ ಸರಿಯಾಗಿ ಹೊಂದಿರುವಂಥ ಜೋಡಿ ಯಾವುದು ಹಾಗಾದರೆ? ಸೊ ಇಲ್ಲಿ ಒಂದನೇದಕ್ಕೆ ಎಸ್ ಒಂದನೇದು, ಎರಡನೇದಕ್ಕೆ ಎರಡನೇದು, ಮೂರನೇದಕ್ಕೆ ಮೂರನೇದು, ನಾಲ್ಕನೇದಕ್ಕೆ ನಾಲ್ಕನೇದು, ಎಲ್ಲವೂ ಅವು ಹೊಂದಾಣಿಕೆಯನ್ನು ಆಗಿದ್ದಾವೆ. ಸೊ ತೊಂದರೆ ಇಲ್ಲ. ಸೊ ಎಲ್ಲವೂ ಕರೆಕ್ಟ್ ಇದ್ದಾವೆ, ಅದಕ್ಕೆ ಕನ್ಫ್ಯೂಸ್ ಆಯಿತು ನನಗೆ. ಪ್ರಶ್ನೆಯಲ್ಲೇ ಉತ್ತರ ಇದೆ, ಬಟ್ ಯಾವುದಾದ್ರೂ ಮಿಸ್ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಅವರು ಬಹು ಆಯ್ಕೆಗಳಲ್ಲಿ ಈ ರೀತಿ ಕನ್ಫ್ಯೂಷನ್ ಮಾಡಲಿಕ್ಕೆ ನಿಮಗೆ ಕೇಳ್ತಾರೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪಿತ್ತರಸ ಅಥವಾ ಬೈಲ್ ಜ್ಯೂಸ್ ಉತ್ಪಾದನೆಯಾಗುವಂಥ ಅಂಗ ಯಾವುದು? ಸೊ ಬೈಲ್ ಜ್ಯೂಸ್ ಅಥವಾ ಪಿತ್ತರಸ ಎಲ್ಲಿ ಉತ್ಪತ್ತಿಯಾಗುತ್ತೆ? ಮೆದುಳು, ಹೃದಯ, ಯಕೃತ್, ಶ್ವಾಸಕೋಶ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಲಿವರ್ ಅಥವಾ ಯಕೃತ್ ಅಂತ ನಾವು ಕರಿತೀವಿ. ಇನ್ನು ಜೀರ್ಣಾಂಗ ಮತ್ತು ಅದರ ಕಾರ್ಯ ಸರಿಯಾಗಿ ಹೊಂದಿರುವಂತಹ ಜೋಡಿ ಯಾವುದು ಅಂತ, match the organ which its function. ಹಲ್ಲುಗಳು ಆಹಾರದ ಹೀರಿಕೆ ಅಂತ ಕೊಟ್ಟಿದ್ದಾರೆ, ಅದು ತಪ್ಪು. ಅಂದರೆ ನಿಮಗೆ ಕರೆಕ್ಟ್ ಆದಂಥ ಹೊಂದಾಣಿಕೆ ಯಾವುದು? ಹಲ್ಲುಗಳು ಏನು ಮಾಡ್ತವೆ? ಸಣ್ಣ ಕರುಳು, ಜಠರ, ದೊಡ್ಡ ಕರುಳು ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಿಮಗೆ ಸರಿಯಾದ ಉತ್ತರವನ್ನು ನೋಡ್ಬಿಡೋಣ, ಕನ್ಫ್ಯೂಸ್ ಆಗೋದು ಬೇಡ. ಒಂದನೇದಕ್ಕೆ ಸೊ ಒಂದು, ಎರಡನೇದಕ್ಕೆ ಎರಡು, ಮೂರನೇದಕ್ಕೆ ಮೂರು, ನಾಲ್ಕನೇದಕ್ಕೆ ನಾಲ್ಕು ಅಂತ ಕೊಟ್ಟಿದ್ದಾರೆ. ನೋಡ್ತಾ ಹೋಗೋಣ ಮತ್ತೊಂದ್ಸಲ. ಹಲ್ಲುಗಳು ಅಬ್ಸಾರ್ಪ್ಷನ್ ಆಫ್ ಫುಡ್ ಅಂತ ಇದೆ, ಅಂದರೆ ಇನ್ಟೇಕಿಂಗ್ ಆಫ್ ಫುಡ್ ಇರಬೇಕು. ಅದು ಆ್ಯಕ್ಚುಲಿ ಅಬ್ಸಾರ್ಪ್ಷನ್ ಅಲ್ಲ, ಇನ್ಟೇಕಿಂಗ್ ಆಫ್ ಫುಡ್ ಅಂತ ಹೇಳ್ತೀವಿ. ಆಹಾರದ ಹೀರಿಕೆ. ಸಣ್ಣ ಕರಳು ಸಂಪೂರ್ಣ ಜೀರ್ಣಕ್ರಿಯೆ ಮುಗೀತು. ಜಠರದಲ್ಲಿ ಆಹಾರದ ಜೀರ್ಣಕ್ರಿಯೆ ಆಗುತ್ತೆ. ಇನ್ನು ದೊಡ್ಡ ಕರಳಲ್ಲಿ ನೀರಿನ ಹೀರಿಕೆ ಆಗುತ್ತೆ. ಎಸ್, ಕರೆಕ್ಟ್ ಆದಂಥ ಒಂದು ಆಯ್ಕೆಗಳು ಇಲ್ಲಿ ನೀವು ಗಮನಿಸ್ಬೋದು. ಹಾಗೆಯೇ ಜೀರ್ಣವಾಗದ ಆಹಾರ ಸಂಗ್ರಹವಾಗುವಂಥ ಭಾಗ ಯಾವುದು? ಸೊ ಈ ಒಂದು ಪ್ರಶ್ನೆಗೆ ನಾನು ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಇದಕ್ಕೆ ಕಮೆಂಟ್ ಮೂಲಕ ನಿಮ್ಮ ಉತ್ತರವನ್ನು ತಿಳಿಸ್ಕೊಡಿ. ಧನ್ಯವಾದಗಳು.